ಈ ಭಾನುವಾರದ ಹೊತ್ತು ಸಿಂಪಲ್ಲಾಗಿ ಚಿಕನ್ ಸಾರು ಮತ್ತು ghee rice ಮಾಡ್ಕೊಂಡಿದ್ದೆ. ಚಿಕನ್ ಸಾರು ಅಷ್ಟೇ, ನೀವು ನೋಡ್ತಿರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಮಸಾಲೆ ಏನು ಬಳಸ್ದಲೆ ತುಂಬ ಸಿಂಪಲ್ಲಾಗಿ ಸಾರು ಮತ್ತು ghee rice ಮಾಡ್ಕೊಂಡಿದ್ದೆ. ಅಷ್ಟೇ ಅದ್ಭುತವಾಗಿತ್ತು ರುಚಿ ಕೂಡ. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಆಗಿದ್ರೆ ಇಲ್ಲಿ ನಾನು ಸಾರು ಮಾಡೋದಕ್ಕೆ ಮೊಟ್ಟೆ ಕೋಳಿ ತೊಗೊಂಡು ಬಂದಿದ್ದೆ. ತುಂಬ ರುಚಿಯಾಗಿರುತ್ತೆ ಮೊಟ್ಟೆ ಕೋಳಿ ಮಾತ್ರ. ಹಾಗೆ ಒಂದು ಚಿಕನ್ದು ತಲೆನ ಇದು ನೋಡಿ ಈ ಥರ ತೊಗೊಂಡು ಬಂದ್ಬಿಟ್ಟು ಗ್ಯಾಸ್ನಲ್ಲೇ ನಾನು ಸುಟ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಸಾರು ಅಂತ. ನಿಮಗೆ ಟೈಮ್ ಇತ್ತು ಅಂದರೆ ಪೂರ್ತಿ ಕೋಳಿನೇ ಸುಟ್ಬಿಟ್ಟು ಆಮೇಲೆ ಕಟ್ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸಾರು. ಬೇಯೋದು ಚಿಕನ್ ಲೇಟ್ ಅಂತ ಇದನ್ನು ಒಂದು ಕುಕ್ಕರ್ಗೆ ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚಿಕನ್ ಹಾಕ್ಕೊಂಡಿದ್ದೀನಿ. 1.25 kg ಅಷ್ಟು ಚಿಕನ್ ಬಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕ ಮೊಟ್ಟೆ ಸಿಕ್ಕಿದೆ ನೋಡಿ ಇದ್ರ. ಉಪ್ಪು ಅರಿಶಿನದಲ್ಲಿ ಚಿಕನ್ ಚೆನ್ನಾಗಿ ಹುರ್ಕೊಬೇಕು. ಆ ಹುರಿಯೋ ಅಷ್ಟರಲ್ಲೇ ಮಸಾಲೆ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ದೊಡ್ಡ ಗೆಡ್ಡೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ದೊಡ್ಡ ಈರುಳ್ಳಿ, ಮೀಡಿಯಮ್ ಸೈಜ್ ಆದರೆ ಒಂದು 2 ಈರುಳ್ಳಿ ಬೇಕಾಗತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸಣ್ಣದಾಗಿ ರುಬ್ಕೊತಾ ಇದ್ದೀನಿ. ರುಬ್ಬಿರೋ ಮಸಾಲೆನ ನೋಡಿ ಚಿಕನ್ ಪೂರ್ತಿ ಹುರ್ಕೊಂಬಿಟ್ಟು ನೀರು ಪೂರ್ತಿ ಬಿಟ್ಕೊಂಡು ಎಳ್ಕೊಂಡು ಆಮೇಲೆ ಎಣ್ಣೆ ಬಿಟ್ಟಿರುತ್ತೆ. ಚಿಕನಲ್ಲಿರೋ ಎಣ್ಣೆ ಬಿಟ್ಟ ಮೇಲೆ ನೀವು ಈ ರುಬ್ಬಿರೋ ಮಸಾಲೆ ಹಾಕ್ಕೊಬೇಕು. ಹಂಗೆ ಮಾಡಿದರೆ ಮಾತ್ರ ಚಿಕನ್ಗೆ ಚೆನ್ನಾಗಿ ಮಸಾಲೆ ಹತ್ಕೊಳ್ಳುತ್ತೆ. ಈಗ ರುಬ್ಬಿರೋ ಮಸಾಲೆ ಹಾಕಿದ ಮೇಲೆ ಒಂದು 2 ನಿಮಿಷ ಹುರ್ಕೊಂಡು ಇದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ಈಗಲೇ ನಾವು ನೀರು ಹಾಕೋಕ್ಕೂ ಮುಂಚೆನೇ ಸಾರಿನ ಪುಡಿ ಹಾಕ್ಕೊಂಡು ಹುರ್ಕೊಬೇಕಿತ್ತು, ಸ್ವಲ್ಪ ಎಣ್ಣೆ ಬಿಡೋವರೆಗೂ. ನಾನು ಹಾಗೆ ಮರ್ತ್ಕೊಂಡಿರೋದ್ರಿಂದ ನಂತರ ನಾನು 4 ಟೇಬಲ್ ಸ್ಪೂನಷ್ಟು ನಾವೇನು ಚಿಕನ್ ಸಾರಿಗೆ ಸಾರಿನ ಪುಡಿ ಹಾಕ್ಕೊತೀವಲ್ಲ, ಆ ಸಾರಿನ ಪುಡಿ ಹಾಕ್ಕೊಂಡು 1-2 ನಿಮಿಷ ಕುದಿಸ್ಕೊಂಡು ಆಮೇಲೆ ಕುಕ್ಕರ್ ಲಿಡ್ ಮುಚ್ಚಿದ್ದೀನಿ. ಬಟ್ ನೀವು ಮಾಡಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಮಸಾಲೆ ಹುರ್ಕೊಂಡ್ಮೇಲೆ ಅದಕ್ಕೆ ಸಾರಿನ ಪುಡಿ ಹಾಕ್ಕೊಂಡು ನೀವು ಹುರ್ಕೊಳ್ಳಿ. ಅದು ಸ್ವಲ್ಪ ಕುದೀತಾ ಇರಲಿ. ಅಷ್ಟರಲ್ಲಿ ನಾನು ಕಾಯಿ ಮತ್ತು ಗಸಗಸೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಅಳಕೆ ಕಾಯಿ ಬೇಕಾಗತ್ತೆ. ಸಾರು ಜಾಸ್ತಿ ಎಷ್ಟು ಬೇಕಲ್ಲ ನೋಡ್ಕೊಂಡು ನೀವು ಅಷ್ಟು ಕಾಯಿನ ಹೆಚ್ಚಿಸ್ಕೊಬೋದು. ಇವಾಗ ಇಲ್ಲಿ ನಾವೇನು ಸಾರಿನ ಪುಡಿ ಹಾಕ್ಕೊಂಡಿದ್ದೀನಲ್ಲ, ಖಾರದ ಪುಡಿ ಧನಿಯಾ ಪುಡಿ ಎರಡೂ ಖಾರದ ಘಾಟ್ ಹೋಗಿ ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಕುಕ್ಕರ್ ಲಿಡ್ ಮುಚ್ಚಿ ಒಂದು 5 ವಿಷಲ್ ಹೊಡ್ಸ್ಕೊತಾ ಇದ್ದೀನಿ. ಒಂದೊಂದು ಚಿಕನ್ ಒಂದೊಂದು ಥರ ಆಗುತ್ತೆ. ಅದ್ರ ಮೇಲೆ ನೀವು ಚಿಕನ್ ಬೇಯೋ ತನಕ ನೋಡಿಕೊಂಡು ವಿಷಲ್ ಹೊಡ್ಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ರುಬ್ಬಿರೋ ಅಂಥ ಮಸಾಲೆ ಇತ್ತಲ್ಲ, ಕಾಯಿ ಮತ್ತು ಗಸಗಸೆ ಎರಡನ್ನೂ ಒಂದು ಸಾರಿನ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಎತ್ತಿಟ್ಕೋತಿದ್ದೀನಿ. ಇವಾಗ ಕುಕ್ಕರ್ ಲಿಡ್ ತೆಗೆದಿದ್ದೀನಿ. ಚಿಕನ್ ಚೆನ್ನಾಗಿ ಬೆಂದಿದೆ, ಎಣ್ಣೆ ಕೂಡ ಚೆನ್ನಾಗಿ ಬಿಟ್ಟಿದೆ. ಈ ಥರ ಎಣ್ಣೆ ಬಿಟ್ಟ ಮೇಲೇ ಚೆನ್ನಾಗಿ ಚಿಕನ್ ಬೆಂದಿದೆ ಅಂತ ಚೆನ್ನಾಗಿ ರುಚಿ ಕೂಡ ಬರುತ್ತೆ. ಮೊಟ್ಟೆ ಕೋಳಿ ಆಗಿರೋದ್ರಿಂದ ಕೋಳಿನಲ್ಲೂ ಸ್ವಲ್ಪ ನೆಣ ಅಂಶ ಇರುತ್ತೆ, ಹಾಗಾಗಿ ಎಣ್ಣೆ ಜಾಸ್ತಿ ಬಿಡುತ್ತೆ. ಸೊ ಎಣ್ಣೆನ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ತುಂಬ ಹಾಕೊಂಬಿಟ್ರೆ ತೀರಾ ಎಣ್ಣೆ ಅನಿಸ್ಬಿಡುತ್ತೆ. ಚಿಕನ್ ಚೆನ್ನಾಗಿ ಬೆಂದಿದೆ. ಈ ಬೆಂದಿರೋವಂಥ ಚಿಕನ್ನು ನಾವೇನು ಕಾಯಿ ರುಬ್ಕೊಂಡು ಪಾತ್ರೆ ಹಾಕ್ಕೊಂಡಿದ್ವಲ್ಲ ಸಾರಿನ ಪಾತ್ರೆಗೆ, ಅದನ್ನು ಅದಕ್ಕೆ ಪೂರ್ತಿ ಬಗ್ಗಿಸ್ಕೊಂಡು ಫಸ್ಟು ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ನೀರು ಹಾಕ್ಕೊಂಡ್ರೆ ತೀರಾ ತೆಳ್ಳು ಆಗಿಬಿಡತ್ತೆ. ತೀರಾ ತೆಳ್ಳಗೂ ಇರಬಾರ್ದು, ಸಾರು ಚೆನ್ನಾಗಿ ಅನ್ಸಲ್ಲ. ಈ ಸಾರು ಕುದೀತಾ ಇರಲಿ, ಅಷ್ಟರಲ್ಲಿ ghee rice ಮಾಡ್ಕೊಳ್ಳೋಣ. ಸಾರು ಕುದಿಯೋ ಅಷ್ಟರಲ್ಲಿ ಬೇಗ ಆಗೋಗ್ಬಿಡತ್ತೆ. ghee rice ಮಾಡ್ಕೊಳ್ಳೋದಕ್ಕೆ ಅಕ್ಕಿ ನೆನೆಸಿಟ್ಕೊಂಡ್ರೆ ತುಂಬ ಮೃದುವಾಗಿ ಬರುತ್ತೆ. ಒಂದು ಅರ್ಧ ಗಂಟೆನಾದರೂ ನೆನೆಸಿಟ್ಕೊಳ್ಳಿ. ನಾನಿಲ್ಲಿ 1.5 ಗ್ಲಾಸ್ ಅಷ್ಟು ಅಕ್ಕಿ ಹಾಕ್ಕೊಂಡು ನೀರು ಹಾಕ್ಕೊಂಡು ತೊಳ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಮಸಾಲೆ ರುಬ್ಕೊಬೇಕು. ಒಂದು 4 ಪುದೀನ ಎಲೆ ಹಾಕೊಂಡಿದ್ದೀನಿ. ಚೂರೇ ಚೂರು ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಹಿಡಿಯಷ್ಟು ಅಂತ ಅನ್ಕೊಳ್ಳಿ. ತೀರಾ ಕೊತ್ತಂಬರಿ ಪುದೀನ ತೀರಾ ಕಡಿಮೆ ಹಾಕೊಳ್ಳಿ, ತುಂಬ ಬೇಡ, ಅಷ್ಟು ಚೆನ್ನಾಗಿರೋದಿಲ್ಲ. ಇದಕ್ಕೆ ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಚಕ್ಕೆ, ಒಂದೆರಡೇ ಎರಡು ಲವಂಗ, ಎರಡು ಏಲಕ್ಕಿ, ಒಂಚೂರು ಅರಿಶಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಳ್ಳಿ. ಕುಕ್ಕರ್ಗೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಮೂರನ್ನು ಹಾಕ್ಕೊಂಡು ಸ್ವಲ್ಪ ಸಿಡಿದ ಮೇಲೆ ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೊಂಡು ಒಂದು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಒಂದು ಚೂರು ಹಸಿ ಸ್ಮೆಲ್ ಹೋಗುತ್ತೆ. ನಂತರ ಇದಕ್ಕೆ ನಾವು ಎಷ್ಟು ಅಕ್ಕಿ ಹಾಕ್ಕೊಂಡಿದ್ದೀವಲ್ಲ ಅಷ್ಟು ಎರಡರಷ್ಟು ನೀರು ಹಾಕ್ಕೊಳ್ಳಿ. ಒಂದು ಲೋಟ ಅಕ್ಕಿ ಹಾಕ್ಕೊಂಡ್ರೆ 2 ಲೋಟ ಅಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಲೋಟ ಅಕ್ಕಿ ಹಾಕ್ಕೊಂಡಿರೋದಕ್ಕೆ 3 ಲೋಟ ನೀರು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸಾರಲ್ಲಿ ಚೆನ್ನಾಗಿ ಉಪ್ಪು ಇರುತ್ತಲ್ವ, ಹಾಗಾಗಿ ಗೀ ರೈಸ್ಗೆ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ಕೊಬೇಕು, ಇಲ್ಲ ತೀರಾ ಉಪ್ಪು ಉಪ್ಪು ಅನ್ಸ್ಬಿಡತ್ತೆ.
ನೀರು ಕುದಿಯೋ ಟೈಮಲ್ಲಿ
ಇದಕ್ಕೆ ತೊಳೆದಿಟ್ಟಿರುವಂಥ ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಸಾರು ಚೆನ್ನಾಗಿ ಕುದೀತಾ ಇದೆ. ಖಾರ ಸ್ಮೆಲ್ಲೆಲ್ಲ ಹೋಗ್ಬಿಟ್ಟು ಪೂರ್ತಿ ಸಾರು ಚೆನ್ನಾಗಿ ಕುದಿಬೇಕು. ಪೂರ್ತಿ ಸಾರಲ್ಲಿರೋ ನೊರೆ ಎಲ್ಲ ಹೋಗಿದ್ರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸಾರು ಕೂಡ ರೆಡಿ ಆಯಿತು. ಹಾಗೆ ಗೀ ರೈಸ್ ಕೂಡ ಇನ್ನೇನು ರೆಡಿ ಆಗ್ತಾನೆ ಬಂತು. ಸಾರು ಗ್ಯಾಸ್ ಆಫ್ ಮಾಡಿ ಪ್ಲೇಟ್ ಮುಚ್ಚಿದ್ದೀನಿ. ಇವಾಗ ಗೀ ರೈಸ್ಗೆ ಪೂರ್ತಿ ಸಿಮ್ಮಲ್ಲಿ ಇಟ್ಬಿಟ್ಟು, ನೀರು ಸ್ವಲ್ಪ ಇರೋದ್ರಿಂದ ಸಿಮ್ಮಲ್ಲಿಟ್ಟು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಹಾಗೆ ಬಿಟ್ಟರೆ ಗೀ ರೈಸ್ ಕೂಡ ಬಿಸಿ ಬಿಸಿಯಾಗಿ ರೆಡಿ ಆಗುತ್ತೆ. ಗೀ ರೈಸು ಮತ್ತು ಚಿಕನ್ ಸಾರು ಎರಡು ಕೂಡ ಒಟ್ಟೊಟ್ಟಿಗೆ ರೆಡಿ ಆಯಿತು. ಬಿಸಿ ಬಿಸಿ ಗೀ ರೈಸು ಬಿಸಿ ಬಿಸಿ ಸಾರು ಜೊತೆಲಿ ಊಟ ಮಾಡ್ತಾ ಇದ್ರೆ ಸ್ವರ್ಗನೇ. ಗೀ ರೈಸ್ ಕೂಡ ತುಂಬ ಮೃದುವಾಗಿ ಬಂದಿದೆ, ತುಂಬ ರುಚಿಯಾಗಿ ಬಂದಿದೆ. ಕಲರ್ ನೋಡಿ ಏನು ತುಂಬ ಲೈಟಾಗಿದೆ, ತುಂಬ ಸ್ಪೈಸಿಯಾಗೂ ಇಲ್ಲ. ಹಾಗೆ ಚಿಕನ್ ಸಾರಿಗೂ ಅಷ್ಟೇ, ನಾನು ಯಾವುದೇ ಮಸಾಲೆ, ಚಕ್ಕೆ, ಲವಂಗ ಬಳಸ್ದಲೆ ತೀರಾ ಸಿಂಪಲ್ಲಾಗಿ ಮಾಡಿದ್ದೀನಿ. ಸಿಂಪಲ್ ಆಗಿರೋ ಚಿಕನ್ ಸಾರು, ಸಿಂಪಲ್ ಆಗಿರೋ ಗೀ ರೈಸು ತುಂಬ ರುಚಿಯಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಈ simple ಸಾರು, simple ghee rice ನಿಮ್ಮನೇಲೂ ಕೂಡ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ Deepika kannada channelನ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.